ಎಲ್ರಿಗೂ ನಮಸ್ಕಾರ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಐವತ್ತು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ಈ ಒಂದು ಯೋಜನೆನ ಹೇಗೆ ಪಡೆಯೋದು, ಅರ್ಜಿನ ಹೇಗೆ ಸಲ್ಲಿಸೋದು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಕೊನೆಯ ದಿನಾಂಕ ಯಾವಾಗ, ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ಯೋಜನೆ ಹೆಸರು ಹೇಳ್ತೀನಿ ನೋಡಿ, ಪಿ ಎಂ ಸ್ವನಿಧಿ ಯೋಜನಾ ಅಂತ ಹೇಳ್ಬಿಟ್ಟು, ಪ್ರಧಾನಮಂತ್ರಿ ಸ್ವನಿಧಿ ಯೋಜನಾ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯ ಹೆಸರಾಗಿರುತ್ತೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಏಜ್ ಲಿಮಿಟ್ ಬಂದು ಹದಿನೆಂಟು ವರ್ಷ ಮೇಲ್ಪಟ್ಟಿರೋರು ಯಾರು ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ನಿಮಗೆ ಕೊನೆಯ ಅಂದರೆ ಏಜ್ ಲಿಮಿಟು ಲಾಸ್ಟ್ ಅಂತ ಇಷ್ಟೇ ಅಂತಿಲ್ಲ, ಬಟ್ ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರೇ ಆಗಿರಲಿ, ಮಹಿಳೆಯರಾಗಿರಲಿ, ಪುರುಷರಾಗಿರಲಿ, ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವ್ರಾಗಿರಲಿ, ಯಾರು ಬೇಕಿದ್ರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ನೀವು ಯಾವ ಕ್ಯಾಸ್ಟ್ ಆಗಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಗೌಡಾಸು, ಲಿಂಗಾಯತರು, ಕುರ್ಬಾಸು ಮತ್ತು ಎಸ್ ಸಿ ಎಸ್ ಟಿ ಯಾವ ಕ್ಯಾಸ್ಟ್ ಆಗಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಇಂಥ ಕ್ಯಾಸ್ಟ್ ಅವರಿಗೆ ಅಂತೇಳಿ ಇಲ್ಲಿ ಮೀಸಲಾತಿ ಇಲ್ಲ, ಯಾರು ಬೇಕಿದ್ರೂ ಅರ್ಜಿನ ಸಲ್ಲಿಸ್ಬೋದು. ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರ್ಬೇಕಾಗಿರುತ್ತೆ. ಇನ್ನು ಇಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಅಂತ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಬೀದಿ ಬದಿ ವ್ಯಾಪಾರಿಗಳು ಅಂತಂದರೆ ರೋಡ್ ಸೈಡ್ ವ್ಯಾಪಾರ ಮಾಡ್ತಾ ಇರ್ತಾರಲ್ವ, ಹಣ್ಣಾಗಿರಲಿ, ತರಕಾರಿ, ಹೂವು ಅಥವಾ ಏನೇ ಬೀದಿ ಬದಿ ಗೋಬಿ ಅಂಗಡಿ ಮತ್ತು ಎಗ್ ರೈಸ್ ಅಂಗಡಿ ಈ ರೀತಿಯಾಗಿರುತ್ತಲ್ವ, ಯಾವ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಾರೋ ಅಂಥವ್ರು ಯಾರು ಬೇಕಿದ್ದರೂ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಯಾಕಂದರೆ ಈಗ ರೀಸೆಂಟಾಗಿ ಕೋವಿಡ್ ಬಂದಾಗಿಂದನೂ ಕೂಡ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಜೀವನಕ್ಕೆ ತುಂಬಾ ಕಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಯೋಜನೆನ ಜಾರಿಗೆ ತಂದಿದೆ. ಇಲ್ಲಿ ಮೊದಲನೇದಾಗಿ ಹೇಳಬೇಕಂದ್ರೆ ಈ ಒಂದು ಯೋಜನೆಯಲ್ಲಿ ಸ್ಟಾರ್ಟಿಂಗು ಎಷ್ಟು ಕೊಡ್ತಾರೆ ಅಂತಂದರೆ ಸ್ಟಾರ್ಟಿಂಗೇ ನಿಮಗೆ ಐವತ್ತು ಸಾವಿರ ರೂಪಾಯಿನ ಕೊಡೋದಿಲ್ಲ ಅವರು. ಸ್ಟಾರ್ಟಿಂಗು ಹತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ನೀವು ಆ ಹತ್ತು ಸಾವಿರನ ಪ್ರತಿ ತಿಂಗಳು ಇಷ್ಟಿಷ್ಟು ಅಂತ ಲೋನ್ ಥರ ಕಟ್ಟಬೇಕು. ನೀವು ಹತ್ತು ಸಾವಿರನೂ ಕೂಡ ಈ ಒಂದು ವರ್ಷ ಟೈಮ್ನ ಕೊಡ್ತಾರೆ, ಹನ್ನೆರಡು ಕಂತನ್ನ ಟೈಮ್ ಕೊಡ್ತಾರೆ. ಹನ್ನೆರಡು ಕಂತಲ್ಲೂ ಕೂಡ ನೀವು ಒಂದು ತಿಂಗಳು ಮಿಸ್ ಮಾಡದೆ ರಿಟರ್ನ್ ಕಟ್ತಾ ಹೋಗಬೇಕು. ಆ ಬಡ್ಡಿ ಕಟ್ತಿರಲ್ಲ, ಅದರಲ್ಲಿ ಸಬ್ಸಿಡಿನ ಕೊಡ್ತಾರೆ. ಏಳು ಪರ್ಸೆಂಟ್ವರೆಗೂ ಕೂಡ ಬಡ್ಡಿಗೆ ಆ ಸಹಾಯಧನ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅಂತಂದರೆ ಡಿಸ್ಕೌಂಟ್ ಆಗುತ್ತೆ ನಿಮಗೆ. ಇವಾಗ ಹತ್ತು ಸಾವಿರ ರೂಪಾಯಿ ತೊಗೊಂಡ್ರೆ ನೀವು ಲಾಸ್ಟಿಗೆ ಒಂದು ಹತ್ತು ಸಾವಿರದ ನೂರ ಮೂವ ಹನ್ನೊಂದು ಸಾವಿರದ ನೂರ ಮೂ ಮುನ್ನೂರ ನಲ್ವತ್ತು ರೂಪಾಯಿ ಈ ರೀತಿಯಾಗಿ ಹಣನ ಕಟ್ಟೋದಾಗಿರುತ್ತೆ. ಮೊದಲನೇ ಸರಿ ನೀವು ಹತ್ತು ಸಾವಿರ ತಗೊಂಡು ಕರೆಕ್ಟಾಗಿ ಕಟ್ಟಿ ನೀವು ಸಾಲನ ತೀರಿಸಿದ್ದೀರಾ ಅಂತಂದರೆ ಮತ್ತೆ ಎರಡನೇ ಸರಿ ತೊಗೋಬೇಕು ಅಂದರೆ ಇಪ್ಪತ್ತು ಸಾವಿರನ ಕೊಡ್ತಾರೆ. ಇಪ್ಪತ್ತು ಸಾವಿರನೂ ಕೂಡ ನೀವು ಕರೆಕ್ಟಾಗಿ ತೊಗೊಂಡು ಅದನ್ನು ಕೂಡ ಕಟ್ಟಿ ಕ್ಲಿಯರ್ ಮಾಡಿದ್ದೀರಾ ಅಂತಂದರೆ ಮತ್ತೆ ನಿಮಗೆ ಐವತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ಇವಾಗ ಒಂದೇ ಸರಿ ಐವತ್ತು ಸಾವಿರ ಕೊಡಲ್ಲ, ಮೊದಲು ಹತ್ತು ಸಾವಿರ, ಆಮೇಲೆ ಇಪ್ಪತ್ತು, ಆಮೇಲೆ ಐವತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ಬೇಕಂದರೆ ನಿಮ್ಮ ಗುರುತಿನ ಚೀಟಿ ಮತ್ತು ನೀವು ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತಂದರೆ ಒಂದು ಪ್ರಮಾಣ ಪತ್ರವಿರುತ್ತಲ್ವ, ಸ್ವಉದ್ಯೋಗ ಪ್ರಮಾಣ ಪತ್ರ, ಅದನ್ನು ಕೊಡಬೇಕಾಗುತ್ತೆ. ಈ ಎರಡನ್ನ ಕೊಟ್ಟು ನೀವು ಅರ್ಜಿನ ಸಲ್ಲಿಸ್ಬೋದು. ನೀವು ಇಲ್ಲಿ ಕೇಳ್ಬೋದು, ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳ್ಬಿಟ್ಟು. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಅಂತಿಲ್ಲ, ನೀವು ಯಾವಾಗ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇನ್ನು ಅರ್ಜಿನ ಎಲ್ಲಿ ಸಲ್ಲಿಸೋದು ಅಂತಂದರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೇವಾ ಸೆಂಟ್ರ್ಗಳಿರುತ್ತಲ್ವ, ಅಲ್ಲಿ ಬೇಕಿದ್ದರೂ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಅಥವಾ ಬ್ಯಾಂಕ್ಗಳಲ್ಲಿ ಹೋಗಿ ಕೂಡ ಸೇಲು ಸ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನಿಮಗೆ ಅದ್ರ ಬಗ್ಗೆ ಪರ್ಫೆಕ್ಟಾಗಿ ಇಂಟ್ರೆಸ್ಟ್ ರೇಟ್ ಎಲ್ಲ ಎಷ್ಟಿರುತ್ತೆ ಅಂತ ಬೇಕಾದರೆ ನೀವು ಬ್ಯಾಂಕ್ಗಳಲ್ಲೇ ಹೋಗಿ ಕೇಳಿದ್ರು ಅವರು ಕೂಡ ಇನ್ಫಾರ್ಮೇಷನ್ ಕೊಡ್ತಾರೆ. ಪಿ ಎಮ್ ಸ್ವನಿಧಿ ಯೋಜನಾ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಬೇಕಂದರೆ ಖಂಡಿತವಾಗ್ಲೂ ಅವರೇ ಕೊಡ್ತಾರೆ. ಇದನ್ನು ಲೋನ್ ತೊಗೊಂಡ್ಮೇಲೆ ನೀವು ಕಟ್ಟಿ ಒಂದು ಎರಡು ಮೂರು ತಿಂಗಳು ಕಟ್ಟಿ ಹಾಗೆ ಬಿಟ್ಟರೆ ಇನ್ನು ಕಟ್ಟೋದೇ ಇಲ್ಲ, ಆ ರೀತಿಯಾಗಿ ಮಾಡೋಗಿಲ್ಲ. ಕಂಪಲ್ಸರಿಯಾಗಿ ನೀವು ಒಂದು ವರ್ಷವೂ ಕೂಡ ಕಟ್ಟಿದ್ದೀರಾ ಅಂದರೆ ಮತ್ತೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ಇವಾಗ ನೀವು ನೋಡ್ಬೋದು, ಹೊರ್ಗಡೆ ಎಲ್ಲಾದರೂ ಬೀದಿ ಬದಿ ವ್ಯಾಪಾರ ಮಾಡ್ತಿರೋರು ಅಂತಂದರೆ ವಾರಕ್ಕೆ ಕಂತು ಕಟ್ಟೋ ಥರನೋ, ತಿಂಗಳಿಗೆ ಬ ಕಂತು ಅಥವಾ ಬಡ್ಡಿಗೋ ಈ ರೀತಿಯಾಗಿ ಸಾಲ ಮಾಡ್ತಿರ್ತಾರೆ. ಆ ಬಡ್ಡಿನೇ ಎಷ್ಟೋ ಅಮೌಂಟನ್ನು ತಗೋತಾರೆ. ಸೊ ಅದಕ್ಕಿಂತ ಬೆಟರ್ ಅಂದರೆ ಇದು ಇದನ್ನು ಎಷ್ಟು ಬೇಗ ನೀವು ಕಟ್ಟಿ ಕ್ಲಿಯರ್ ಮಾಡ್ತೀರೋ ಅಷ್ಟು ಕೊಡ್ತಾ ಹೋಗ್ತಾರೆ ಸರ್ಕಾರದಿಂದನೂ ಕೂಡ. ಇವಾಗ ಹೊರ್ಗಡೆ ಬಡ್ಡಿಗೆ ತೊಗೊಂಡ್ರೆ ತುಂಬ ಬರೀ ಬಡ್ಡಿನೇ ಕಟ್ಟಬೇಕಾಗುತ್ತೆ ತಿಂಗಳ ತಿಂಗಳ, ಅಸಲೇ ತ ಹೋಗಿ ಮುಟ್ಟೋದಿಲ್ಲ. ಎಷ್ಟು ವರ್ಷ ಕಟ್ಟಿದ್ರು ಕೂಡ ಬಡ್ಡಿಗೆ ಬಡ್ಡಿಗೆ ಅಂದ್ಕೊಂಡೆ ಹಾಕೋತಾ ಇರ್ತಾರೆ. ಸೊ ಇದೊಂದು ರೀತಿ ಬೆಸ್ಟ್ ಅಂತ ಹೇಳ್ಬೋದು. ಆದಷ್ಟು ನಿಮಗೆ ಗೊತ್ತಿರೋರಿಗೆಲ್ಲ ಕೂಡ ಶೇರ್ ಮಾಡಿ. ಯಾಕಂತಂದರೆ ಈ ಹೊರ್ಗಡೆ ಸಾಲ ಮಾಡೋದಕ್ಕಿಂತ ಈ ರೀತಿಯಾಗಿ ಬ್ಯಾಂಕಲ್ಲಿ ತೊಗೊಂಡು ಮತ್ತು ತಿಂಗಳಿಗೆ ತುಂಬ ಏನು ಜಾಸ್ತಿ ಅಮೌಂಟ್ ಬರೋಲ್ಲ, ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಇಷ್ಟರ ಒಳಗಡೆನೇ ಬರುತ್ತೆ. ಅದು ಲಾಸ್ಟಿಗೆ ನಾನು ಚಾರ್ಟನ್ನು ಕೂಡ ಹಾಕ್ತೀನಿ. ಅಂತಂದರೆ ಇವಾಗ ಹತ್ತು ಸಾವಿರ ಕೊಟ್ಟರೆ ನೀವೆಷ್ಟು ಕೊಡ್ತೀರಾ, ಅಲ್ಲಿ ಬಡ್ಡಿನಲ್ಲಿ ಎಷ್ಟು ಸಬ್ಸಿಡಿನ ಕೊಡ್ತಾರೆ, ಎಷ್ಟು ತಿಂಗಳು ಕಟ್ಟೋದಿರೋದು ಅನ್ನೋದನ್ನು ನಾನು ಫುಲ್ ಲಾಸ್ಟಲ್ಲಿ ಚಾರ್ಟ್ ಹಾಕಿದ್ದೀನಿ. ಆ ಚಾರ್ಟಲ್ಲಿ ನಾನು ಇನ್ನೊಂದು ಸರಿ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಒಂದು ಯೋಜನೆಯಿಂದ ನಿಜವಾಗ್ಲೂ ಬೀದಿ ಬದಿ ವ್ಯಾಪಾರ ಮಾಡೋ ಅಂಥವರಿಗೆ, ಸಣ್ಣ ಸಣ್ಣ ವ್ಯಾಪಾರ ಮಾಡೋ ಅಂಥವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಹತ್ತು ಸಾವಿರ ಅಂತಂದರೆ ಅವರಿಗೆ ಎಷ್ಟೋ ಬಂಡವಾಳಕ್ಕೆ ಹೆಲ್ಪ್ ಆಗುತ್ತಲ್ವಾ? ಸೊ ಹಾಗಾಗಿ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿಯಾಗಿ ಹಣನ ಪಡಿಬೋದು. ನೀವು ಬ್ಯಾಂಕಲ್ಲಾದರೂ ಹೋಗಿ ಅರ್ಜಿನ ಸಲ್ಲಿಸಿ, ಅಥವಾ ಹತ್ತಿರದ ಸಿ ಎಸ್ ಸಿ ಸೇವಾ ಸೆಂಟ್ರ್ಗಳಲ್ಲೂ ಹೋಗು ಕೂಡ ಚ ಅರ್ಜಿನ ಸಲ್ಲಿಸ್ಬೋದು, ಅಥವಾ ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ಗಳಲ್ಲಿ ಅಲ್ಲೂ ಹೋಗಿ ಕೂಡ ನೀವು ಯೋಜನೆ ಬಗ್ಗೆ ಕೇಳ್ಬೋದು. ಅರ್ಜಿನ ಸಲ್ಲಿಸೋದಕ್ಕೆ ಹೇಗೆ ಸಲ್ಲಿಸ್ಬೋದು, ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ಬಿಟ್ಟು. ದಾಖಲೆಗೆ ತುಂಬ ಏನು ಬೇಕಾಗಿಲ್ಲ, ನಿಮ್ಮದೊಂದು ವೋಟರ್ I D ಮತ್ತು ಸ್ವ ಅಂದರೆ ಸ್ವಉದ್ಯೋಗ ಪ್ರಮಾಣ ಪತ್ರ, ಅಂದರೆ ನೀವು ಈ ಇಂಥ ಉದ್ಯೋಗ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಮ ಮುನ್ಸಿಪಾಲ್ಟಿಗಳಲ್ಲಿ ಅಲ್ಲಿ ಇಲ್ಲಿ ಪ ಇದು ಒಂದು ಲೆಟರ್ನ ಕೊಡ್ತಾರೆ, ಅದಿದ್ದರೆ ಸಾಕು. ಎರಡಿದ್ದರೆ ನೀವು ಅರ್ಜಿನ ಆರಾಮಾಗಿ ಸಲ್ಲಿಸ್ಬೋದು. ಇವಾಗ ಚಾರ್ಟ್ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ಎಷ್ಟು ಅಮೌಂಟ್ ತೊಗೊಂಡ್ರೆ ಎಷ್ಟೆಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಮೊದಲನೇ ಹಂತದಲ್ಲಿ ಹತ್ತು ಸಾವಿರನ ಕೊಡ್ತಾರಲ್ವ, ಹತ್ತು ಸಾವಿರ ತೊಗೊಂಡ್ರೆ ನಿಮಗೆ ಎಷ್ಟು ಬರ್ತಾ ಹೋಗುತ್ತೆ ಇವಾಗ ಹೇಳ್ತೀನಿ ನೋಡಿ. ಈ ಯೋಜನೆ ಅಡಿಯಲ್ಲಿ ನೀವು ಹತ್ತು ಸಾವಿರ ತೊಗೊಂಡಿದ್ದೀರಾ ಅಂದರೆ, ಅಂದರೆ ಮೊದಲನೇ ಸಾರಿ ಹತ್ತು ಸಾವಿರ ಕೊಡ್ತಾರಲ್ಲ, ಹತ್ತು ಸಾವಿರಕ್ಕೆ ಹೇಳ್ತಾ ಇದ್ದೀನಿ. ಹತ್ತು ಸಾವಿರ ತೊಗೊಂಡಿದ್ದೀರಾ ಅಂದರೆ ನೀವು ಪ್ರತಿ ತಿಂಗಳು ಹತ್ತು ಅಸಲು ಕಟ್ಟೋದು ಮೊದಲನೇ ತಿಂಗಳಲ್ಲಿ ಏಳು ಏಳ್ನೂರ ನಲ್ವತ್ತಾರು ರೂಪಾಯಿ ಅಸಲು ಹೋಗುತ್ತೆ, ಇನ್ನೂರು ರೂಪಾಯಿ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಈ ಟೋಟಲ್ ಇ ಎಮ್ ಐ ಬಂದು ಒಂಬೈನೂರ ನಲ್ವತ್ತಾರು ರೂಪಾಯಿ ಬರುತ್ತೆ. ಅದಕ್ಕೆ ಇಂಟ್ರೆಸ್ಟು ಸಬ್ಸಿಡಿನೂ ಕೂಡ ಕೊಡ್ತಾರೆ ಅಂದಲ್ವಾ, ಇಂಟ್ರೆಸ್ಟು ಸೆವೆನ್ ಪರ್ಸೆಂಟ್ ಸಬ್ಸಿಡಿನ ಕೊಡ್ತಾರೆ. ಅದು ಇಂಟ್ರೆಸ್ಟ್ ಸಬ್ಸಿಡಿ ಬಂದು ಐವತ್ತೆಂಟು ರೂಪಾಯಿ. ಮತ್ತು ಕ್ಯಾಶ್ ಬ್ಯಾಕ್ ಅಂತಲೂ ಕೂಡ ಕೊಡ್ತಾರೆ, ನೂರು ರೂಪಾಯಿ ಕ್ಯಾಶ್ ಬ್ಯಾಕು. ಟೋಟಲ್ ಆಗಿ ಇಲ್ಲಿ ಈ ರೀಫಂಡ್ ಆಗೋದು ನಿಮಗೆ ನೂರ ಐವತ್ತೆಂಟು ರೂಪಾಯಿ ರೀಫಂಡ್ ಆಗುತ್ತೆ. ನೀವಿಲ್ಲಿ ಒಂಬೈನೂರ ನಲ್ವತ್ತಾರು ರೂಪಾಯಿ ಕಟ್ಟಿದರೆ ನಿಮಗೆ ರೀಫಂಡು ನೂರ ಐವತ್ತೆಂಟು ರೂಪಾಯಿ ಆಗುತ್ತೆ. ಹಿಂಗೆ ಪ್ರತಿ ತಿಂಗಳು ಕೂಡ ಒಂದೊಂದು ಅಮೌಂಟ್ ಬರ್ತಾ ಹೋಗುತ್ತೆ. ಮೊದಲನೇ ತಿಂಗಳಲ್ಲಿ ಏಳ್ನೂರ ನಲ್ವತ್ತಾರು ರೂಪಾಯಿ, ಎರಡನೇ ತಿಂಗಳಲ್ಲಿ ಏಳ್ನೂರ ಅರವತ್ತೊಂದು ರೂಪಾಯಿ, ಈ ರೀತಿಯಾಗಿ ನೀವು ಕಟ್ತಾ ಹೋಗಿ ಇಂಟ್ರೆಸ್ಟು ಒಂದು ಸೊ ಇಂಟ್ರೆಸ್ಟಲ್ಲಿ ವೇರಿ ಆಗ್ತಾ ಹೋಗುತ್ತೆ, ಅಷ್ಟು ಒಂದು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಇಲ್ಲಿ ಲಾಸ್ಟಿಗೆ ನಿಮಗೆ ಬೆನಿಫಿಟ್ ಸಿಗೋದು ಅಂತಂದರೆ ಸಾವಿರದ ಆರುನೂರ ಎರಡು ರೂಪಾಯಿ ಬೆನಿಫಿಟ್ ಸಿಗುತ್ತೆ. ನೀವು ಕಟ್ಟೋದು ಲಾಸ್ಟಿಗೆ ಎಷ್ಟು ಅಂದರೆ ಈಗ ಹತ್ತು ಸಾವಿರ ತೊಗೊಂಡಿರ್ತೀರ, ಹನ್ನೊಂದು ಸಾವಿರದ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿನ ಕಟ್ತೀರಾ. ನಿಮಗೆ ಇದರಲ್ಲಿ ಬೆನಿಫಿಟ್ಟು ಸಾವಿರದ ಆರುನೂರ ಎರಡು ರೂಪಾಯಿ ಸಿಗುತ್ತೆ. ಟೋಟಲಾಗಿ ಹೇಳೋದಾದರೆ ನೀವು ಎಷ್ಟು ಅಮೌಂಟ್ ತೊಗೊಂಡಿರ್ತೀರ ಅಷ್ಟೇ ಕಟ್ದಂಗಾಗುತ್ತೆ, ನಿಮಗೆ ಇಲ್ಲಿ ಬೆನಿಫಿಟ್ ಸಿಗುತ್ತೆ. ಈ ಒಂದು ಯೋಜನೆ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ತುಂಬಾ ಧನ್ಯವಾದ.